ಓಕೆ, ಸ್ವತಃ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಸಾರಿ, ನಿಮ್ಮ ವಿಡಿಯೋ ನೋಡ್ತಾ ಇದ್ವಿ, ಬಹಳ ದುಃಖ ಆಯಿತು. ನಿಮ್ಮದೇ ಈ ಪರಿಸ್ಥಿತಿ ಅಂದರೆ ಮಕ್ಳದ್ದು ಏನು ಕತೆ ಅನ್ನಿಸ್ತಾ ಇತ್ತು ನಮಗೆ.
ಹೌದು ಮೇಡಮ್.
ಏನಾಯಿತು, ಯಾವಾಗಿಂದ ನಿಮ್ಗೆ ಇದೆಲ್ಲ ಗೊತ್ತಾಯಿತು?
ಹಾಂ ಹೌದು ಮೇಡಮ್. ಮೇಡಮ್ 31ನೇ ತಾರೀಕು ಗೊತ್ತಾಗಿದೆ ಈ ತಿಂಗಳು.
ಓಕೆ.
ಹಾಂ, ಹೋದ ತಿಂಗಳು 31ನೇ ತಾರೀಕು ಇದೆಲ್ಲ ಗೊತ್ತಾಗಿರೋದು ನನಗೆ.
ಹ್ಞೂ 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 ನೀವೇನು ನಿಮ್ಮ ಹೆಂಡತಿಗೆ ಬುದ್ಧಿ ಮಾತು ಹೇಳಲಿಲ್ವಾ?
2 ವರ್ಷದಿಂದ ನಡೆದಿದೆ ಮೇಡಮ್. ಏನು ಮೇಡಮ್, ನನ್ನ ಹತ್ರ ಇಲ್ಲಿ ಇರ್ತಾನೆ ಇರಲಿಲ್ಲ, ಓಡಿ ಓಡಿ ಹೋಗೋಳು. ನನಗೆ ಗೊತ್ತೇ ಆಗಿಲ್ಲ. ಅವ್ರ ಮನೆಗೆ ಹೋಗಿ ಶೋಭಾ ಮನೆಗೆ ಹೋಯ್ತಾ ಇದ್ದೆ, ಅಲ್ಲಿ ಇಲ್ಲಿ ಅಂತ ಯಾಮಾರ್ಸ್ಕೊಂಡು ಹೋಗೋಳು. ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಯಾರಿದು ಸಂತು ಅಂದರೆ? ನಿಮ್ಮ ಫ್ರೆಂಡಾ?
ಈ ನನ್ನ ಫ್ರೆಂಡ್ ಏನಿಲ್ಲ ಮೇಡಮ್, ಸಂತು ಅಂತ ಇಲ್ಲಿ ಬಸವಪುರದಲ್ಲಿ ಒಬ್ಬ.
ಹ್ಞೂ. ಅವ್ರಿಗೆ ಮದುವೆ ಆಗಿತ್ತಾ?
ಅವನ ಮದುವೆ ಆಗಿ ಫಸ್ಟು ಒಂದು ಮಗು ಆಗಿ ಹೆಂಡತಿ ಬೇರೆ ತೀರೋಗ್ಬಿಟ್ಟಿದ್ದಾಳೆ.
ಓಕೆ, ಮಗು ಇದೆ ಅವರಿಗೆ.
ಹಾಂ, ಮಗು ಇದೆ.
ಓಕೆ, ಅದನ್ನು ಯಾರು ನೋಡ್ಕೊಳ್ತಾ ಇದ್ರು?
ಅದನ್ನ ಯಾರು ನೋಡ್ಕೊಂತ ಇದ್ರು ಗೊತ್ತಿಲ್ಲ ಮೇಡಮ್. ಮಗುನ ಯಾವ್ದಾರ ನನ್ಗೆ ಗೊತ್ತಿಲ್ಲ ಮೇಡಮ್.
ಓಕೆ, ಮಕ್ಳೇನಂತಾರೆ ಸಂತು ಅವರೇ ಇವಾಗ?
ಸಂತೋರಲ್ಲ ಮೇಡಮ್, ಮಂಜು ಅವರು ಮೇಡಮ್.
ಸಾರಿ, ಮಂಜುನಾಥ್ ಅವರೇ, ಮಕ್ಳೇನಂತಾರೆ ಇವಾಗ ನಿಮಗೆ? ಏನು ಕೇಳ್ತಾರೆ?
ಮೇಡಮ್ ಮಕ್ಳು ಏನ್ ಮೇಡಮ್ ಆಳ್ತಾ ಇದ್ದಾರೆ, ಹುಷಾರಿಲ್ಲ, ಏನ್ ಮೇಡಮ್ ಮಾಡೋಕ್ಕಾಗುತ್ತೆ ಹೇಳಿ.
ಹ್ಞೂ,
ಹೋಗ್ಬಿಟ್ಲಲ್ಲ ಬಿಟ್ಟು, ನನ್ನ ಮಕ್ಕಳು ನನ್ನ ಬಿಟ್ಟು ಹೋಗ್ಬಿಟ್ಲಲ್ಲ ಮೇಡಮ್, ಹೆಂಗ್ ಮನ್ಸು ಬಂತು ಅವಳಿಗೆ ಅಂತ.
ನಾವು ಅದೇ ಪ್ರಶ್ನೆ ಮಾಡ್ತಾ ಇದ್ದಿದ್ದು, ಮೂರು ಜನ ಮಕ್ಕಳನ್ನ ಹೆಂಗೆ ಬಿಟ್ಟು ಹೋಗೋಕ್ಕೆ ಆ ಮಹಿಳೆಗೆ ಮನ್ಸು ಬಂತು ನಿಮ್ಮ ವೈಫ್ಗೆ ಅಂತ.
ಹೌದು. ಹಾ.
ಈಗ ಅವ್ರ ಮನೆಯವರು ಏನೋ ಸಂಪರ್ಕ ಮಾಡ್ಲಿಲ್ವಾ ಅವ್ರಿಗೆ?
ಮಕ್ಕಳನ್ನ ಬಿಟ್ಟು
ಅಥವಾ ನೀವು ಫೋನ್ ಮಾಡಿದ್ರಾ, ರಿಯಾಕ್ಟ್ ಮಾಡಿದ್ರಾ ನಿಮ್ಮ ವೈಫು?
ಮೇಡಮ್ ನಾನು ಹೋಗಿದ್ದೆ ಅಲ್ಲಿಗೆ, ನಿನ್ನೆನೂ ಹೋಗಿದ್ದೆ. ಆಗಿದ್ದಾಯ್ತು ಹೋಗಿದ್ದಾಯ್ತು, ಬಂದ್ಬಿಡಮ್ಮ, ಬೇಡ ಅವರೆಲ್ಲ ಸರಿಯಿಲ್ಲ, ನೀನ್ ಸಾಯಿಸ್ಬಿಡ್ತಾರೆ, ಬಂದ್ಬಿಡು ಅಂದೆ.
ಹಾಂ, ಯಾರ್ಯಾರಿದ್ದಾರೆ?
ನಾನು ಬರಲ್ಲ ನನ್ಗೆ. ಅವನು ಅವಳು ಇಬ್ರು ಇದ್ರು ನನ್ನೆ ಇಲ್ಲೇ ಮೇಡಮ್, ಬಸವನಪುರದಲ್ಲಿ ಅವರು ಇರೋದು, ನಾನು ಇಲ್ಲೇ ಇದ್ದಿದ್ದು.
ಹಾಂ ಹಾಂ, ಏನಂದ್ರು?
ಕರ್ದೆ ನಾನು, ಬಾ ಹೋಗ್ಬಿಡಣ, ಬೇಡ ಬಾ ಅಂತ ಹೇಳಿದೆ.
ಹಾಂ ಹಾಂ,
ಬರಲ್ಲ ಅಂತ.
ಓಕೆ. ಅವ್ರು ನಿಮ್ಮ ವೈಫ್ ಮನೆಯವ್ರು ಏನಾದರೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರಾ?
ಮೇಡಮ್ ನಿನ್ನೆ ಹೋಗಿದ್ದೆ ನಾನು, ನಿನ್ನೆ ಕಾಂಟ್ಯಾಕ್ಟ್ ಮಾಡೋಣ ಅಂತ ವೈಫ್ ಅವ್ರ ತಾಯಿನ.
ಹಾಂ ಹಾಂ ಹಾಂ,
ಆ ಅಮ್ಮ ಚಪ್ಪಲಿ ಎತ್ಕೊಂಡು ಪರಕೆ ಎತ್ಕೊಂಡಿದ್ಲು ಹೊಡಿಯೋಕೆ, ನಾನು ಬಂದ್ಬಿಟ್ಟೆ ಮೇಡಮ್.
ಯಾಕೆ?
ಮಕ್ಕಳಿಗೆ ಈ ತರ ಪರಿಸ್ಥಿತಿ ಏನ್ ಮಾಡ್ದಂತದ್ದು, ಏಯ್ ನೀನು ಅವಳು ಹೋದರ್ ಹೋದ್ರಿ, ಫಸ್ಟ್ ಇಲ್ಲಿಂದ ಹೊಂಟೋಗು ಅಂದ್ರು.
ಓಕೆ ಓಕೆ, ನೀವು ಪ್ರೀತಿ ಮಾಡಿ ಮದುವೆ ಆಗಿದ್ರಿ, ಹಾಗಾಗಿ ಅವರು ಅವಾಗಿಂದಲೂ ದೂರ ಇದ್ರು.
ಹಾ ಹೌದು ಮೇಡಮ್, ಫಸ್ಟ್ ಇವಳಿಗೆ ಮದ್ವೆ ಆಗಿತ್ತು ಮೇಡಮ್, ಫಸ್ಟೇ ಇವಳಿಗೆ ಮದ್ವೆ ಆಗಿತ್ತು. ಮದ್ವೆ ಆಗಿ 5 ವರ್ಷ ಇದ್ದು ಆಮೇಲೆ ಬಂದ್ಲು ನನ್ನ ಹತ್ರ. ನನ್ ಮದ್ವೆ ಇಲ್ಲ ಏನಿಲ್ಲ ಅವಾಗ.
ನಿಮ್ಗಿಂತ ಮುಂಚೆ ನಿಮ್ಮ ವೈಫಿಗೆ ಇನ್ನೊಂದು ಮದುವೆ ಆಗಿತ್ತಾ?
ನಾನು
ನೀವು ನಿಮ್ಗದು ಎರಡನೇ ಮದುವೆನಾ ಅವ್ರಿಗೆ?
ಫಸ್ಟ್ ಟೈಮ್ ಮದ್ವೆ ಬೇರೆ ಅವಳಿಗೆ ಆಗಿತ್ತು, ಎರಡನೇದು ನನಗೆ. ಎರಡನೇ ಮದ್ವೆ ನಾನು ಮಾಡ್ಕೊಂಡಿರೋದು.
ಓಕೆ.
ನನ್ಗೆ ಬಾಳ್ ಕೊಡ್ತೀಯ ಅಂದ್ಲು, ಬಾಳ್ ಕೊಡ್ತೀನಿ ಬಾಮ್ಮ ಅಂದೆ. ಮೋಸ ಮಾಡಲ್ಲ ಅಂದ್ಲು, ನಾನು ಮೋಸ ಗೀಸ ಏನು ಮಾಡಲ್ಲ ಅಂದೆ. ಹಾ ಆಯ್ತು ಅಂದ್ಬಿಟ್ಟು ಬಂದ್ಲು. ನನಗೆ ನನ್ನ ಇದ್ರಲ್ಲೇ 3 ಜನನು ಹುಟ್ಟಿರೋದು, ನನ್ನ ಮಕ್ಕಳೇ ಅವರು 3 ಜನನೂ ಆಗಿ.
ಎಷ್ಟು ವರ್ಷ ಮಕ್ಕಳಿಗೆ?
ಮೇಡಮ್, ಒಂದು ದೊಡ್ಡವನಿಗೆ 11 ವರ್ಷ, ಇನ್ನೊಬ್ಳಿಗೆ 8 ವರ್ಷ ನನ್ನ ಮಗಳಿಗೆ, ಇನ್ನೊಬ್ಬನಿಗೆ 5 ವರ್ಷ.
ಹಾಂ ಹಾಂ
ಇವಾಗ ಎರಡನೇವಳು ಅಲ್ಲಿದ್ದಾಳೆ, ಅವನ ಹತ್ರ ಕರ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಇವಳೇ ಈ ಕೆಲಸ ಮಾಡಿದಾಳಲ್ಲ, ನನ್ನ ಮಗಳಿಗೆ ಏನಾರು ಮಾಡ್ಬಿಟ್ರೆ ಏನ್ ಮೇಡಮ್ ಮಾಡೋದು?
ಓಕೆ, ಮಗಳನ್ನು ಕರ್ಕೊಂಡು ಹೋಗಿದ್ದಾರಾ ಇವರು?
ಮಗಳನ್ನೂ ಅಲ್ಲೇ ಕರ್ಕೊಂಡಿದ್ದಾಳೆ. ಅವನು ಫಸ್ಟೇ ಹೇಳಿದಾನಂತೆ, ಅವನು
ನೀವು ಮಗಳನ್ನಾದ್ರೂ ಕರೆಯೋ ಪ್ರಯತ್ನ ಮಾಡ್ಲಿಲ್ವಾ ಮಂಜುನಾಥ್ ಅವರೇ?
ಮಗಳ ಹತ್ರ ಮಾತಾಡಕ್ಕೆ ಬಿಡ್ತಾ ಇಲ್ಲ ಇವಳು. ಅವನ್ ಫಸ್ಟೇ ಹೇಳಿದಾನಂತೆ ಇವಳು ರೂಲ್ಸ್ ಎಲ್ಲ, ಮಕ್ಳು ಯಾರು ಬರ್ಬಾರ್ದು ನನ್ನ ಹತ್ರ ಅಂತ.
ಏನಂತ? ಹಾಂ, ಮತ್ತೆ
ಇವಳು ಬಲಂತದ ಮೇಲೆ ಕರ್ಕೊಂಡು ಹೋಗಿರೋದು ಅವನು.
ಈಗ ಮಕ್ಕಳು ಕತೆ,
ಇಲ್ಲೆಲ್ಲ ಗೊತ್ತಾಗೋಯ್ತಲ್ಲ, ಇನ್ ಮಂಜು ಸಾಯಿಸಿ ಇದ್ ಮಾಡ್ಬಿಡ್ತಾನೆ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿ ಅಲ್ಲಿ ಮಾಡ್ಕೊಂಡಿರೋದು ಇವಾಗ.
ಈಗ ಮಕ್ಕಳು ನಿಮ್ಮ ಜೊತೆ ಎಷ್ಟು ಜನ? ಇಬ್ರಿದಾರಾ? ಅವ್ರ ಜೊತೆ ಒಬ್ರು, ನಿಮ್ಮ ಹತ್ರ ಒಬ್ರು, ಇಬ್ರಿದ್ದಾರೆ.
ನನ್ನ ಹತ್ರ ಇಬ್ರು ಗಂಡ್ ಮಕ್ಳಿದಾರೆ, ಅವಳ ಹತ್ರ ಹೆಣ್ಮಗು ಇದೆ.
ಸ್ಟೇಷನಿಗೆ ಕಂಪ್ಲೇಂಟ್ ಏನಾದ್ರು ಕೊಟ್ರಾ?
ಎಲ್ಲ ಕೊಟ್ಟಿದ್ದೀನಿ ಮ್ಯಾಮ್, ಅವಳೇ ಕೊಟ್ಟಿದ್ದಾಳೆ, ನಾನು ಕೊಟ್ಟಿದ್ದೀನಿ ಅವಳಿಗೆ.
ಏನಂತ ಕೊಟ್ಟಿದ್ದೀರಾ?
ನಾನು ಅವನೇ ಬೇಕು ಅಂತ ಕೂತವಳೆ.
ಓಕೆ, ಸ್ಟೇಷನಿಗೆ ಕರೆದೇನಾದ್ರು ವಿಚಾರಿಸಿದ್ರ ಅವ್ರನ್ನ?
ಎಲ್ಲ ವಿಚಾರಿಸಿದಾಯ್ತು ಮೇಡಮ್. ಅವಳ ಕಾಲೆಲ್ಲ ಹಿಡ್ಕೊಂಡೆ ನಾನು ಕೋರಮಂಗಲದಲ್ಲಿ.
ಹಾಂ,
ಬಿಲ್ಕುಲ್ ಬೇಡ ನನ್ಗ, ನಂಗೆ ಅವನೇ ಬೇಕು
ಯಾಕೆ ನೀವೇನಾದರೂ ಕಿರಿಕ್ ಮಾಡ್ತಾ ಇದ್ದೀರಾ ಅವ್ರ ಹತ್ರ?
ಮೇಡಮ್. ನಾನು ಏನು ಒಂದು ದಿವಸನೂ ಹೊಡೆದಿಲ್ಲ ಮೇಡಮ್, ಯಾವ ಕಿರಿಕು ಮಾಡ್ತಾ ಇರಲಿಲ್ಲ ಅವಳ ಮೇಲೆ.
ಹೊಡೆಯೋದು ಬಡಿಯೋದು ಏನಾದರೂ ಮಾಡ್ತಾ ಇದ್ದೀರಾ?
ಸುಳ್ಳು ಪಳ್ಳು
ಈ ಹೆಂಗ್ ಪರಿಚಯ ಆಯ್ತು ಈ ಸಂತು ಅನ್ನೋರ್ ಪರಿಚಯ ಹೆಂಗಾಯ್ತು? ಏನ್ ಆಮಿಷ ಒಡ್ತಾ ಇದ್ರ ಅವ್ರಿಗೆ?
ಅದೇನು ನನಗಂತೂ ಗೊತ್ತಿಲ್ಲ ಮೇಡಮ್, ಹೆಂಗ್ ಪರಿಚಯ ಆಯ್ತು ಏನಾಯ್ತು ನನಗಂತೂ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಹೆಂಗಾಯ್ತು ಏನಾಯ್ತು ನನಗಂತೂ ಗೊತ್ತಿಲ್ಲ ಮೇಡಮ್.
ಏನ್ ಮಾಡ್ಕೊಂಡಿರೋದು ಅವರು?
ಅವನ್ ಎಲ್ಲಿ ಮೇಡಮ್ ಟೀ ಮಾರ್ತಾನೆ, ಟೀ ಅಂಗಡಿ ಇಟ್ಕೊಂಡಿದ್ದಾನೆ.
ಏನ್ ಮಾಡ್ತಾರೆ?
ಟೀ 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 ಮಾರೋದು, ಟೀ ಅಂಗಡಿ ಇಟ್ಕೊಂಡು ಟೀ ಮಾರ್ತಾ ಇರೋದು.
ಓಕೆ, ಹಾಂ ಹಾಂ ಹಾಂ.
ಆಮೇಲೆ ಇವನು ಸ್ಪೀಡ್ ಜಾಸ್ತಿ ಆಡೋದು ಮೇಡಮ್, ಇಲ್ಲಿಂದ ಜೈಲ್ವರೆಗೂ ಬೇಕಾದ್ರೆ ಫೋನ್ ಮಾಡಿಸ್ತಾನೆ. ಅವ್ನ್ ಫೋನೇ ಹೋಗಲ್ಲ ಮೇಡಮ್. ನನ್ನ ಮೊನ್ನೆ ಮಾಡ್ದೆ, ಯಾರೋ ಇದು ಮಾತಾಡ್ದಂಗೆ ಮಾತಾಡಿ ತಿರ್ಗಿ ಕಟ್ಟಾಗುತ್ತೆ. ಅವನಾಗ ಅವ್ನ್ ಮಾಡಿದ್ರೆ ಫೋನ್ ಬರೋದು.
ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಮಂಜುನಾಥ್ ಅವರೇ?
ಅವ್ನ್ ಏನ್ ಮೇಡಮ್ ನನ್ನ ಮಕ್ಳ ಪರಿಸ್ಥಿತಿ ಏನು?
ನಿಮಗೆ ಹೆಂಡತಿ ಬೇಕು, ಮಕ್ಕಳಿಗೂ ಅಮ್ಮ ಬೇಕು, ಬಟ್ ನಿಮ್ಮ ವೈಫಿಗೆ ನೀವು ಬೇಡ, ಮಕ್ಕಳು ಬೇಡ.
ಹಾ ಹೌದು ಮೇಡಮ್, ಹಾ ಹೌದು.
ಏನ್ ಮಾಡ್ತೀರಿ ಮತ್ತೆ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಏನ್ ಮೇಡಮ್ ಮಾಡೋದು? ಅವಳು ಬರಲ್ಲ ಅಂತಾಳೆ. ಇನ್ನು ಎಷ್ಟು ಮೇಡಮ್ ಮಾಡೋದು ಹೇಳಿ? ಅವ್ಳು ಬರಲ್ಲ ಬರಲ್ಲ ಅಂತ ಹೇಳ್ತಾಳೆ.
ನಿಮ್ಮ ಸಪೋರ್ಟಿಗೆ ನಿಮ್ಮ ಫ್ಯಾಮಿಲಿಲಿ ಯಾರೂ ಇಲ್ವಾ?
ನನ್ನ ಮಕ್ಳು ಬೇಕು, ಅವಳು ಬೇಕು
ನಿಮ್ಮ ತಾಯಿ ತಂದೆ?
ನನಗೆ ಮೇಡಮ್. ನನಗೆ ನೋಡಿ, ಇವಳ ಹತ್ರ ಬಂದಾಗಿಂದ ನನ್ನ ಫ್ಯಾಮಿಲಿಯಲ್ಲಿ ಯಾರು ಇಲ್ಲ, ಅವಳ ಫ್ಯಾಮಿಲಿಯಲ್ಲಿ ಯಾರು ಇಲ್ಲ.
ಓಕೆ ಓಕೆ, ಪ್ರೀತಿ ಮಾಡಿದ್ದಕ್ಕೆ ಮನೆಯಿಂದ ದೂರ ಬಂದಿದ್ರಿ ನೀವು.
ನಾನು ಹೌದು ಹೌದು ಹೌದು.
11 ವರ್ಷ 12 ವರ್ಷ ಎಲ್ಲವೂ ಚೆನ್ನಾಗಿತ್ತು, ಸಡನ್ ಆಗಿ ಯಾಕೆ ಈ ಥರದ ನಿರ್ಧಾರಕ್ಕೆ ಅವರು ಅವ್ರ ಮನ್ಸು ಚೇಂಜ್ ಮಾಡ್ಕೊಂಡ್ರು?
ಅವಳ ಅದು ಏನಾಯ್ತು ಮೇಡಮ್ ಗೊತ್ತಿಲ್ಲ ಮೇಡಮ್. ಪ್ರತಿಯೊಂದು ಅವಳು ಕೇಳಿದ್ ಕೊಡ್ಸಿದೀನಿ, ಕೇಳಿದ್ದು ಎಲ್ಲಾನು ನಾನು ಕೊಡ್ಸಿದೀನಿ ಮೇಡಮ್.
ಹ್ಮ್.
ಅವಳ ಫ್ಲೇವರ್ ಆಗೇ ಇದ್ದೆ ನಾನು.
ಅಂದ್ರೆ ಹಣಕ್ಕೋಸ್ಕರನೇ ಹೋಗಿರೋದು ಅಂತೀರಾ ನೀವು? ಏನೋ ಆಮಿಷ ಒಡ್ಡಿ ಕರೆದಿರೋದು ಅಂತನಾ?
ಹಾ, ದುಡ್ಡು ಇವೆಲ್ಲ ಅವ್ನು ದುಡ್ಡು ಕೊಟ್ಟು ಕರ್ಸಿರೋದು, ಚಿನ್ನು ಹಂಗೆ ಬಂಗಾರ ಅಂದ್ಬಿಟ್ಟು ದುಡ್ಡು ನನ್ನ ಹೆಂಡತಿಗೆ ಯಾರ್ಯಾರಿಗೋ ದುಡ್ಡು ಹಾಕಿದಾರೆ ಮೇಡಮ್ ಇವರು. ದುಡ್ಡು ಹಾಕಿ ನನ್ನ ಹೆಂಡತಿನ ಕರ್ಸ್ಕೊಂಡಿರೋದು.
ಅಂದ್ರೆ? ಹಾ ಹಾ ಹಾ.
ಎಲ್ಲೆಲ್ಲ ದುಡ್ಡು ಕೈವಾಡ ಜಾಸ್ತಿ ಓಡಾಡಿದೆ. ಯಾಕಂದ್ರೆ ನಾನು ಬೆಳಗ್ಗೆ ಹೋಗ್ಬಿಟ್ರೆ ಸಾಯಂಕಾಲ ಮೇಡಮ್ ಬರ್ತಾ ಇದೀವಿ. ನಾನು ಕೆಲ್ಸಕ್ಕೆ ಹೋದ್ರೆ ಸಾಯಂಕಾಲನೇ ಬರೋದು ನಾನು.
ಹ್ಮ್
ಹೋಗ್ಬಿಟ್ರೆ ಬೆಳಗ್ಗೆ ನಾನು ಏರ್ಪೋರ್ಟ್, ಬರೀ ಏರ್ಪೋರ್ಟ್ ಡ್ಯೂಟಿನೇ ಹೊಡಿಯೋದು ಅವಳು ಗೊತ್ತು. ನಾನು ತುಂಬಾ ಏರ್ಪೋರ್ಟೇ ಹೋಗೋದು.
ಹ್ಮ್
ಏರ್ಪೋರ್ಟ್ಗೆ ಹೋಗ್ಬಿಟ್ರೆ ಬರೋಕ್ಕಾಗಲ್ಲ, 10 ಅವರ್ ನಾನು ತಿರ್ಗಾ ರಿಟರ್ನ್. ಬೆಳಗ್ಗೆ ತುಂಬಾ ಪೀಕ್ ಅವರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಅಲ್ಲ ಮೇಡಮ್, ಹೋಗೋಕೆ 3 ಅವರ್ಸ್ ಬೇಕು ನನಗೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಪ್ಲಾನ್ ಮಾಡ್ಕೊಂಡು ಇದೆಲ್ಲ ನಾನು ಇಲ್ದಿರೋ ಟೈಮಲ್ಲಿ ಅವ್ನು ಕರ್ಸೋದು ಇಲ್ಲಿ ಎಲ್ಲ ನನ್ನ ಮನೇಲೇ ನಡೆದಿದೆ ಮೇಡಮ್.
ಹ್ಮ್
ನನ್ನ ಮನೇಲಿ ಅವನ ಮನೇಲಿ ಎಲ್ಲ ನಡೆದಿದೆ ಮೇಡಮ್. ಆ ಕೇಕ್ ಎಲ್ಲ ಇದೆ ನೋಡಿ ಮೇಡಮ್, ಒಂದ್ ವರ್ಷದ ವೆಡ್ಡಿಂಗ್ ಕೇಕ್ ಅಂತ ಅದು ಎಲ್ಲ ನನ್ನ ಮಗ ಹೇಳ್ತಾನೆ.
ಹಾಂ, ಅವ್ರದ್ದಾ?
ನನ್ನ ಮಕ್ಕಳನ್ನ ಕುಣ್ಸ್ಕೊಂಡು ಅಲ್ಲೇ ನೋಡಿ ಅವಳು ಕೇಕ್ ಕಟ್ ಮಾಡ್ಕೊಂಡು ಹೆಂಗ್ ಮಾಡಿದಾಳೆ ನನ್ನ ಮಕ್ಕಳನ್ನ ಕುಣ್ಸ್ಕೊಂಡು.
ಹಾಂ, ಓಕೆ ಓಕೆ. ನಿಮ್ಮ ಮನೆಯಲ್ಲಿ ಅವರಿಬ್ರು ಭೇಟಿಯಾಗಿ 1 ಇಯರ್ ಆಗಿದೆ, ಅದ್ರ ಸೆಲೆಬ್ರೇಷನ್ ಮಾಡಿದ್ದಾರೆ ನಿಮ್ಮ ಮಕ್ಳಿದ್ರಿಗೆ.
ಹಾ ಹೌದೌದು, ನಮ್ಮ ಮಕ್ಳಿದ್ರಿಗೆಲ್ಲ ಅಲ್ಲಿ ಬೇರೆಯವ್ರ ಮನೆಗೆ ಹೋಗಿ ಇವಳು ಕಟ್ ಮಾಡಿರೋ ಕೇಕು.
ಅದನ್ನ ಯಾವಾಗ್ಲೂ ನಿಮ್ಮ ಮಕ್ಳು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಲಿಲ್ವಾ, ಅಪ್ಪ ಅಮ್ಮ ಹೀಗೆ ಮಾಡ್ತಿದ್ದಾರೆ ಅಂತೇನು?
ಹಾ ಇದು ಪ್ರಾಣ ಬೆದರಿಕೆ ಮಾಡಿಸಿರೋದು. ನಾ ಅಪ್ಪನಿಗೆ ಏನು ಹೇಳಿದ್ರೆ ಒಡೆದು ಸಾಯ್ಸಾಕ್ಬಿಡ್ತೀನಿ ನನ್ನ ಮಕ್ಕಳ ಅಂತ ಹೇಳಿರೋದು ನನಗೆ.
ಕಲಿಯೋಗ ಏನೇನು ಕೇಳ್ಬೇಕು ಇನ್ನೂ ನಮ್ಮ ಕಿವಿಲಿ ಅನ್ನೋಂಗಾಗಿದೆ. Thank you, thank you Manjunath ಅವ್ರು.
ಆಮೇಲೆ ನನ್ನ ಮಗನೇ
ಹಾಂ ಹಾಂ, thank you.
ಅವನೇ ಅಡುಗೆ ಮಾಡಬೇಕು
Guarantee news. ಮಾತಾಡಿ ಮಾತಾಡಿ ಮಂಜುನಾಥ್ ಅವ್ರೇನೋ ಹೇಳ್ತಾ ಇದ್ರಿ.
ಮೇಡಮ್. ನನ್ನ ಮಗನೇ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬೇಕು. ಅವಳು ಯಾವಾಗೂ ಮಲ್ಗೆ ಇರ್ತಾ ಇದ್ಲು, ಹೊಟ್ಟೆ ನೋವು ಅದ್ ನೋವು ಅಂದ್ಬಿಟ್ಟು.
ಹಾಂ,
ಆಮೇಲೆ ನನ್ನ ಪಕ್ಕದಲ್ಲೇ ಸೇರ್ತಾ ಇರ್ಲಿಲ್ಲ ಮೇಡಮ್ ಇವಳು. ಯಾಕೆ ಸುಳ್ಳು ಹೇಳ್ಬೇಕು, ನನ್ನ ಪಕ್ಕದಲ್ಲೇ ಸೇರ್ತಾ ಇರ್ಲಿಲ್ಲ ಇವಳು.
ಎಷ್ಟು ವರ್ಷದಿಂದ ದೂರ ಇದ್ರಿ?
ಯಾವಾಗೂ ಒದೆಯೋಳು ನೈಟೆಲ್ಲ. ನನ್ನ.